ನಮಸ್ಕಾರ ವೀಕ್ಷಕರೇ, shanuva Creations YouTube ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಬಿಎಂಟಿಸಿಯಲ್ಲಿ ಖಾಲಿ ಇರುವ ಎರಡು ಸಾವಿರದ ಐನೂರು ನಿರ್ವಾಹಕ ಹುದ್ದೆಗಳ ಭರ್ತಿಗೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಸಂಸ್ಥೆಯಲ್ಲಿ ನಿಯಮಾನುಸಾರ ನಿರ್ವಾಹಕ ಹುದ್ದೆಗೆ ನೇಮಕಗೊಂಡ ನಂತರ ಸಂಸ್ಥೆಯಲ್ಲಿ ನಿರ್ವಾಹಕರಿಗೆ ತರಬೇತಿ ಭತ್ಯೆಯ ಜೊತೆಗೆ ಸಿಗುವ ಇತರೆ ಭತ್ಯೆಗಳು, ಕೆಲಸದ ಅವಧಿ, ರಜೆಗಳು, ಮೆಡಿಕಲ್ ಅಲೋಯನ್ಸ್, ಕೆಲಸ ನಿರ್ವಹಿಸಿದ ದಿನದಂದು ಸಿಗುವ incentive, uniform, washing and stitching allowance, ಕರ್ತವ್ಯಕ್ಕೆ ನಿಯೋಜನೆ ಮಾಡುವ ಬಗ್ಗೆ, ಕರ್ತವ್ಯದ ಅವಧಿ, ತರಬೇತಿ ಅವಧಿ ಮತ್ತು ತರಬೇತಿ ಅವಧಿ ಮುಗಿದ ನಂತರ ಸಿಗುವ ಹೆಚ್ಚುವರಿ ಸೌಲಭ್ಯಗಳು ಹಾಗೂ ಇತರೆ ಮಾಹಿತಿಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಾಗುವುದು. ಈ ಒಂದು ವಿಡಿಯೋದಿಂದ ನಿಮಗೆ ಬಿಎಂಟಿಸಿಯಲ್ಲಿ ತರಬೇತಿ ಮೇಲಿನ ನಿರ್ವಾಹಕ ಹುದ್ದೆಗಳ ಮತ್ತು ಖಾಯಂ ನಿರ್ವಾಹಕ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತದೆ. ಆದುದರಿಂದ ವಿಡಿಯೋವನ್ನು ಕೊನೆಯ ತನಕ ತಪ್ಪದೆ ನೋಡಿ. ಆದಾಗ್ಯೂ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಅವಶ್ಯವಿದ್ದಲ್ಲಿ ನಮಗೆ Comment ಮುಖಾಂತರ ತಿಳಿಸಿ, ಕೇಳಿದ ಮಾಹಿತಿಯನ್ನು ಒದಗಿಸಲು ಪ್ರಯತ್ನಿಸಲಾಗುವುದು. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ತರಬೇತಿ ಅವಧಿ, ಭತ್ಯೆಗಳು ಮತ್ತು ವೇತನ ಶ್ರೇಣಿ. ನಿರ್ವಾಹಕ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳನ್ನು ಒಂದು ವರ್ಷಗಳ ಕಾಲ ವೃತ್ತಿ ತರಬೇತಿ, ಅಂದರೆ ಆನ್ the job ಟ್ರೈನಿಯಾಗಿ ನಿಯೋಜಿಸಲಾಗುವುದು. ಈ ತರಬೇತಿ ಅವಧಿಯಲ್ಲಿ ಮಾಸಿಕ ಸಮಗ್ರ ತರಬೇತಿ ಭತ್ಯೆಯಾಗಿ ಒಂಬತ್ತು ಸಾವಿರದ ನೂರು ರೂಪಾಯಿ ನೀಡಲಾಗುವುದು. ವಾರ್ಷಿಕವಾಗಿ ಕೆಲಸದ ಮೇಲಿನ ನಿರ್ವಾಹಕ ಅಭ್ಯರ್ಥಿಗಳಿಗೆ ಒಂದು ಜೊತೆ ಸಮವಸ್ತ್ರ ಖರೀದಿಗೆ ಮತ್ತು ಸ್ಟಿಚಿಂಗ್ಗೆ ಮತ್ತು ಶೂ ಖರೀದಿಗೆ ಸಂಸ್ಥೆಯಿಂದ ಶೂ ಬಿಲ್ ಮತ್ತು ಯೂನಿಫಾರಂ ಬಿಲ್ ಅನ್ನು ಕೊಡಲಾಗುತ್ತದೆ. ಆದರೆ ಖಾಯಂ ನಿರ್ವಾಹಕರಿಗೆ ವಾರ್ಷಿಕವಾಗಿ ಎರಡು ಜೊತೆ ಸಮವಸ್ತ್ರವನ್ನು ನೀಡಲಾಗುತ್ತದೆ. ಆಯ್ಕೆಗೊಂಡ ಅಭ್ಯರ್ಥಿಗಳು ಒಂದು ವರ್ಷದ ವೃತ್ತಿ ತರಬೇತಿಯನ್ನು ತೃಪ್ತಿಕರವಾಗಿ ಪೂರೈಸಿದಲ್ಲಿ ಅವರನ್ನು ನಿಯಮಾನುಸಾರ ಎರಡು ವರ್ಷಗಳ ಅವಧಿಗೆ ಖಾಯಂ ಪೂರ್ವ ಪರೀಕ್ಷಾರ್ಥ ಸೇವೆ, ಅಂದರೆ ಕಂಡಕ್ಟರ್ ಆನ್ ಪ್ರೊಬೇಷನರಿ ಯಲ್ಲಿ ನೇಮಕಗೊಳಿಸಲಾಗುವುದು. ಎರಡು ವರ್ಷಗಳ ಪ್ರೊಬೇಷನರಿ ಅವಧಿಯಲ್ಲಿ ನಿರ್ವಾಹಕ ಹುದ್ದೆಗೆ ಈ ಕೆಳಗೆ ತಿಳಿಸಿರುವಂತೆ ವೇತನ ಶ್ರೇಣಿಯನ್ನು ನಿಗದಿ ಮಾಡಿರುತ್ತಾರೆ. ಎರಡು ವರ್ಷಗಳ ಖಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯನ್ನು ತೃಪ್ತಿಕರವಾಗಿ ಪೂರೈಸಿನಲ್ಲಿ ಅಂತಹವರನ್ನು ಸದರಿ ಹುದ್ದೆಯ ಸೇವೆಯಲ್ಲಿ ನೇಮಕಾತಿ ಪ್ರಾಧಿಕಾರದಿಂದ ಖಾಯಂಗೊಳಿಸಲಾಗುವುದು.
ನಿರ್ವಾಹಕ ಹುದ್ದೆಗೆ ಆಯ್ಕೆಗೊಂಡು ಸೇವೆಯಲ್ಲಿ ಖಾಯಂಗೊಳ್ಳುವ ಅಭ್ಯರ್ಥಿಗಳು ಉಪಧನ ಗ್ರಟ್ಯುಯಿಟಿ ಪಾವತಿ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅನ್ವಯ ಉಪಧನ ಗ್ರಟ್ಯುಯಿಟಿ ಅಂದರೆ ನಿವೃತ್ತಿ ನಂತರದ ಸೌಲಭ್ಯ ಪಡೆಯಲು ಅರ್ಹರಾಗಿರುತ್ತಾರೆ. ನೈತಿಕ ದುರ್ನಡತೆಯಿಂದಾಗಿ ಅಥವಾ ನೀತಿ ಬಾಹಿರ ಚಟುವಟಿಕೆಗಳಿಂದಾಗಿ ನ್ಯಾಯಾಲಯದಿಂದ ಶಿಕ್ಷೆಗೊಳಪಟ್ಟಿರುವ ವ್ಯಕ್ತಿ ಅಥವಾ ಈ ಸಂಸ್ಥೆಯಲ್ಲಿ ಅಥವಾ ರಾಜ್ಯ, ಕೇಂದ್ರ, ಸ್ಥಳೀಯ ಸಂಸ್ಥೆ, ಕೈಗಾರಿಕಾ, ವಾಣಿಜ್ಯಕ್ಕೆ ಸಂಬಂಧಪಟ್ಟ ಅಥವಾ ರಾಜ್ಯ ಸಾರಿಗೆ ಅಧೀನದಲ್ಲಿರುವ ಕಚೇರಿಗಳಲ್ಲಿ ನೈತಿಕ ದುರ್ನಡತೆಯಿಂದಾಗಿ ನೀತಿ ಬಾಹಿರ ಚಟುವಟಿಕೆಗಳಲ್ಲಿ ಒಳಗಾಗಿ ಅಥವಾ ಈ ಹಿಂದೆ ರಾಜ್ಯದ ಯಾವುದೇ ಸಾರಿಗೆ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸಂದರ್ಭದಲ್ಲಿ ಕಾನೂನು ಅಥವಾ ನೀತಿ ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿ ಸೇವೆಯಿಂದ ತೆಗೆದು ಹಾಕಿದ್ದಲ್ಲಿ ಅಥವಾ ವಜಾ ಮಾಡಲ್ಪಟ್ಟಿದ್ದಲ್ಲಿ ನೇಮಕಾತಿಗೆ ಅನರ್ಹರಾಗುತ್ತಾರೆ. ನಿರ್ವಾಹಕ ಹುದ್ದೆಗೆ ನಿಗದಿಯಾಗಿರುವ ವೇತನ ಶ್ರೇಣಿಯನ್ನು ಓದುವ ವಿಧಾನ. ಇಲ್ಲಿ ಮೊದಲಿಗೆ ಹದಿನೆಂಟು ಸಾವಿರದ ಆರುನೂರ ಅರವತ್ತು ರೂಪಾಯಿ ನಿರ್ವಾಹಕ ಹುದ್ದೆಯ ಮೂಲ ವೇತನಾಗಿರುತ್ತದೆ. ಈ ಮೂಲ ವೇತನಕ್ಕೆ ಪ್ರಸ್ತುತ ಲಭ್ಯವಿರುವ ತುಟ್ಟಿ ಭತ್ಯೆ, ಸಿಟಿ ಕಾಂಪನ್ಸೇಟರಿ ಅಲೋಯನ್ಸ್, ಮನೆ ಬಾಡಿಗೆ ಭತ್ಯೆ, uniform washing allowance, night halt batta ಮತ್ತು ಇತರೆ ಕೂಡಿಸಿ ಒಟ್ಟು ವೇತನವನ್ನು ನೀಡಲಾಗುತ್ತದೆ. ಮೊದಲ ಪಾಳಿ, ಎರಡನೇ ಪಾಳಿಗಳನ್ನು ಹೊರತುಪಡಿಸಿ ಜನರಲ್ ಶಿಫ್ಟ್ ಅಂದರೆ ಸಾಮಾನ್ಯ ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸಿದಲ್ಲಿ ಸಾಮಾನ್ಯವಾಗಿ ಪಾಳಿಯ ವೇಳೆಯು ಬೆಳಿಗ್ಗೆ ಸುಮಾರು ಎಂಟು ಗಂಟೆಗೆ ಪ್ರಾರಂಭವಾಗಿ ಸಂಜೆ ಆರು ಗಂಟೆಯ ತನಕ ಕರ್ತವ್ಯ ನಿರ್ವಹಿಸಬೇಕಾಗಿದ್ದು, ಈ ಡ್ಯೂಟಿಗಳಲ್ಲಿ ಕರ್ತವ್ಯ ನಿರ್ವಹಿಸಿದ ಪಕ್ಷದಲ್ಲಿ ಆ ದಿನದಂದು ಅನುಸೂಚಿಗೆ ಇರುವ ಓವರ್ ಟೈಮ್ ವೇಜಸ್ ಅನ್ನು ತರಬೇತಿ ನಿರ್ವಾಹಕರಿಗೆ ನೀಡುವ ತರಬೇತಿ ಭತ್ಯೆಯ ಜೊತೆಗೆ ಸೇರಿಸಿಕೊಡಲಾಗುವುದು. ನಿರ್ವಾಹಕ ಅಭ್ಯರ್ಥಿಗಳು ಸಮವಸ್ತ್ರಕ್ಕೆ ಬೇಕಾಗಿರುವ whistle guard, whistle, name plate, hat ಮತ್ತು ಬೆಲ್ಟ್ ಖರೀದಿಸಿ ಧರಿಸಿ ಕರ್ತವ್ಯ ನಿರ್ವಹಿಸಬೇಕಾಗಿರುವುದು ಕಡ್ಡಾಯವಾಗಿದೆ. ಕರ್ತವ್ಯ ಮತ್ತು ಜವಾಬ್ದಾರಿಗಳು. ಬಿಎಂಟಿಸಿಯಲ್ಲಿ ಮೊದಲ ಪಾಳಿ, ಎರಡನೇ ಪಾಳಿ, ಸಾಮಾನ್ಯ ಪಾಳಿ ಮತ್ತು ರಾತ್ರಿ ಪಾಳಿಗಳಲ್ಲಿ ಕರ್ತವ್ಯ ನಿರ್ವಹಿಸಬೇಕಾಗಿರುತ್ತದೆ. ತರಬೇತಿ ನಿರ್ವಾಹಕರನ್ನು ಮೊದಲಿಗೆ ಇಟಿಎಂ ಉಪಯೋಗಿಸುವ ಬಗ್ಗೆ ತರಬೇತಿಯನ್ನು ನೀಡಲಾಗುವುದು. ಮಾರ್ಗದ ಮೇಲೆ ಹಿರಿಯ ನಿರ್ವಾಹಕರುಗಳ ಜೊತೆ ಕಳುಹಿಸಿ ತರಬೇತಿಯನ್ನು ನೀಡಲಾಗುವುದು. ನಂತರದಲ್ಲಿ ಇತರೆ ಅನುಭವ ಇರುವ ನಿರ್ವಾಹಕರುಗಳನ್ನು ಕರ್ತವ್ಯಕ್ಕೆ ನಿಯೋಜಿಸುವ ರೀತಿಯಲ್ಲೇ ಕೆಲಸದ ಮೇಲಿನ ತರಬೇತಿಯಲ್ಲಿರುವ ನಿರ್ವಾಹಕರುಗಳನ್ನು ಕೂಡ ಅವಶ್ಯಕತೆಗೆ ಅನುಗುಣವಾಗಿ ಕರ್ತವ್ಯಕ್ಕೆ ವಿವಿಧ ಪಾಳಿಗಳಲ್ಲಿ ನಿಯೋಜಿಸಲಾಗುವುದು. ಆಗ ನಿರ್ವಾಹಕರು ಸ್ವತಂತ್ರವಾಗಿ ಕರ್ತವ್ಯವನ್ನು ಸಮರ್ಪಕವಾಗಿ ನಿರ್ವಹಿಸಬೇಕಾಗುತ್ತದೆ. ನಿಯೋಜಿಸಿದ ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸಿ ಪ್ರಯಾಣಿಕರಿಗೆ ಟಿಕೆಟ್ ವಿತರಣೆಯಿಂದ ಬಂದ ಹಣದ ಮೊತ್ತದಲ್ಲಿ ಶೇಕಡ ಮೂರರಷ್ಟಲ್ಲಿ ಚಾಲಕ ಮತ್ತು ನಿರ್ವಾಹಕರು ಸಮವಾಗಿ ಅಥವಾ ಪ್ರತಿ ಸಿಬ್ಬಂದಿಗೆ ಕನಿಷ್ಠ ಎಪ್ಪತ್ತೈದು ರೂಪಾಯಿ ಇನ್ಸೆಂಟಿವ್ ರೂಪದಲ್ಲಿ ಅದೇ ದಿನದಂದು ನಿರ್ವಾಹಕರಿಗೆ ಹಣ ಸಂದಾಯದ ನಂತರ ದೊರಕುತ್ತದೆ. ಆಯ್ಕೆಗೊಂಡ ನಿರ್ವಾಹಕರಿಗೆ ವಾರದ ರಜೆ ಮತ್ತು ತಿಂಗಳಲ್ಲಿ ಒಂದು ಸಾಂದರ್ಭಿಕ ರಜೆಗೆ ಅರ್ಹರಾಗಿರುತ್ತಾರೆ.
ತರಬೇತಿಯ ಅವಧಿಯಲ್ಲಿ ಇನ್ನಿತರೆ ಯಾವುದೇ ರಜೆಗೆ ಅರ್ಹರಾಗುವುದಿಲ್ಲ. ನಿಯೋಜಿಸಿದ ಕರ್ತವ್ಯಕ್ಕೆ ತಪ್ಪದೆ ಹಾಜರಾಗಬೇಕು. ಕರ್ತವ್ಯಕ್ಕೆ ಗೈರು ಹಾಜರಾದಲ್ಲಿ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ. ಅಂದರೆ ವೇತನ ಕಡಿತ ಮಾಡುವ ಸಾಧ್ಯತೆ ಇರುತ್ತದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನೆಂದರೆ, ಕೆಲಸದ ಮೇಲಿನ ತರಬೇತಿಯು ಒಂದು ವರ್ಷ ಆಗಿದ್ದು, ತರಬೇತಿ ಅವಧಿಯಲ್ಲಿ ಲಭ್ಯವಿರುವ ರಜೆಗಳನ್ನು ಹೊರತುಪಡಿಸಿ ಹೆಚ್ಚುವರಿಯಾಗಿ ಏನಾದರೂ ರಜೆ ಪಡೆದಿದ್ದಲ್ಲಿ ಅಥವಾ ನಿಗದಿಪಡಿಸಿದ ಕರ್ತವ್ಯಕ್ಕೆ ಅನಧಿಕೃತವಾಗಿ ಗೈರುಹಾಜರಾದಲ್ಲಿ ಪರೀಕ್ಷಾರ್ಥ ಸೇವೆಗೆ ಮುನ್ನ ತರಬೇತಿ ಅವಧಿಯಲ್ಲಿ ನಿರ್ವಹಿಸಿರುವ ಕರ್ತವ್ಯದ ದಿನಗಳನ್ನು ಪರಿಶೀಲಿಸಲಾಗುತ್ತದೆ. ಪರೀಕ್ಷಾರ್ಥ ಸೇವೆಗೆ ಪರಿಶೀಲಿಸುವ ಸಂದರ್ಭದಲ್ಲಿ ತರಬೇತಿ ನಿರ್ವಾಹಕರು ಕರ್ತವ್ಯಕ್ಕೆ ಅನಧಿಕೃತವಾಗಿ ಗೈರು ಹಾಜರಾದ ದಿನಗಳ ಜೊತೆಗೆ ವಿಶೇಷ ಕಾರಣಗಳಿಂದ ಪಡೆದ ರಜೆಗಳನ್ನು ಕೂಡಿಸಿ ಲೆಕ್ಕ ಹಾಕಿ ಕರ್ತವ್ಯಕ್ಕೆ ಒಟ್ಟಾರೆ ಹಾಜರಾಗದ ದಿನಗಳಷ್ಟು ದಿವಸ ಕೆಲಸದ ಮೇಲಿನ ತರಬೇತಿ ಅವಧಿಯನ್ನು ಮುಂದೂಡಲಾಗುತ್ತದೆ. ಕೆಲಸದ ಮೇಲೆ ತರಬೇತಿ ನಿರ್ವಾಹಕರಿಗೆ ಕರ್ತವ್ಯದಲ್ಲಿದ್ದಾಗ ವಿಶೇಷ ಸಂದರ್ಭಗಳಲ್ಲಿ ಮೆಡಿಕಲ್ ಅಲೋಯನ್ಸ್ ಸಹ ನೀಡಲಾಗುತ್ತದೆ ಎಂದು ತಿಳಿದು ಬಂದಿದೆ. ಹಾಗೂ ಕೆಲಸದ ಮೇಲಿನ ತರಬೇತಿಯಲ್ಲಿದ್ದಾಗ ಅಹಿತಕರ ಘಟನೆ, ಅಪಘಾತ ಸಂಭವಿಸಿದಲ್ಲಿ ತರಬೇತಿಯಲ್ಲಿರುವ ನಿರ್ವಾಹಕರಿಗೆ ಸಿಗುವ ಇನ್ಸೂರೆನ್ಸ್ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಅವಲಂಬಿತರಿಗೆ ಅನುಕಂಪದ ಆಧಾರದ ಮೇಲೆ ತರಬೇತಿ ಅವಧಿಯಲ್ಲಿ ಉದ್ಯೋಗ ನೀಡುವುದಿಲ್ಲ. ಕೆಲಸದ ಮೇಲಿನ ತರಬೇತಿ ಅವಧಿ ಒಂದು ವರ್ಷ ಹಾಗೂ ಎರಡು ವರ್ಷಗಳ ಪರೀಕ್ಷಾರ್ಥ ಸೇವೆ ಎರಡೂ ಮುಗಿದ ಬಳಿಕ ಸೇವೆಯನ್ನು ಖಾಯಂಗೊಳಿಸಲಾಗುತ್ತದೆ. ಸೇವಾ ಅವಧಿಯಲ್ಲಿ ಮುಂಬಡ್ತಿಯಾಗಿ ಮೊದಲಿಗೆ ಸಂಚಾರ ನಿಯಂತ್ರಕರು, ಸಹಾಯಕ ಸಂಚಾರ ನಿರೀಕ್ಷಕರು, ಸಂಚಾರ ನಿರೀಕ್ಷಕರು ಮತ್ತು ಸಹಾಯಕ ಸಂಚಾರ ಅಧೀಕ್ಷಕರ ಹುದ್ದೆಗೆ ಪ್ರಮೋಷನ್ಗಳನ್ನು ಹಂತ ಹಂತವಾಗಿ ಪಡೆಯಬಹುದು. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.